ಮಾಸದ 18ನೇ ದಿನದಲ್ಲಿ ಕನಕ ಜಯಂತಿ ಮಾಡ್ತೀವಿ. ಯಾಕೆಂದ್ರೆ ಅವ್ರು ಯಾರಿಗೂ ಡೇಟ್ ಇಲ್ಲ, ಮಹನೀಯರುಗಳಿಗೆ ಡೇಟ್ ಇಲ್ಲ. ಆದರೆ ಅಂಬೇಡ್ಕರ್ ಅವರು ಏಪ್ರಿಲ್ 14 ಮಾಡ್ತೀವಿ, ಮತ್ತು ಬಾಬು ಜಗಜೀವನ್ ಮಾಡ್ತೀವಿ, 5ನೇ ತಾರೀಕು ಗಾಂಧಿ ಜಯಂತಿಯನ್ನು ಅಕ್ಟೋಬರ್ 2 ಮಾಡ್ತೀವಿ, ನೆಹರು ಜಯಂತಿಯನ್ನು ನಾವು ನವೆಂಬರ್ 14ರಂದು ಮಾಡ್ತೀವಿ, ಶಿಕ್ಷಕರ ಸೆಪ್ಟೆಂಬರ್ 5ರಂದು ಮಾಡ್ತೀವಿ. ಅವ್ರುಗಳಿಗೆ ದಿನಾಂಕ ಇದೆ, ಈ ಮಹನೀಯರುಗಳಿಗೆ ದಿನಾಂಕ ಇಲ್ಲ. ಇದನ್ನು ನಮ್ಮ ಪೂರ್ವಿಕರು ಸುಮ್ಮನೆ ಮಾಡಿಲ್ಲ, ನಕ್ಷತ್ರದ ಆಧಾರದ ಮೇಲೆ ಮಾಡಿರೋದ್ರಿಂದ, ಪಂಚಾಂಗದ ಆಧಾರದ ಮೇಲೆ ಮಾಡಿರೋದ್ರಿಂದ ನಾವು ಆಯಾ ದಿನಗಳಲ್ಲೇ ಆ ಜಯಂತಿಗಳನ್ನ ಆಚರಣೆ ಮಾಡಲಿಕ್ಕೆ ಸರ್ಕಾರ ಏನು ಸುಮ್ಮನೆ ಏನು ಮಾಡಿಲ್ಲ. ಸರ್ಕಾರ ಹಂಗೆ ರಾಜಕೀಯವಾಗಿ ಬೆಳೆ ಬೇಯಿಸ್ಕೊಂಡಂಗಿದ್ದಿದ್ರೆ ಸರ್ಕಾರನೇ ಒಂದು ಆರ್ಡರ್ ಮಾಡಿಬಿಡೋದು, ಏನೋ ಎಲ್ಲ ಬಂದ್ಬಿಡಿ, ಎಲ್ಲ ಜಯಂತಿನ ಆಚರಣೆ ಮಾಡ್ತೀವಿ, ಇದೇನು ಹೊಸ ತಲೆ ಅಥವಾ ಇದೇನಲ್ಲ. ಇದು ವೈಯಕ್ತಿಕವಾಗಿ ತಮ್ಮ ಚುನಾವಣಾ ಗಿಮಿಕ್ಕು ಮತ್ತು ಭ್ರಷ್ಟಾಚಾರದಿಂದ ಹಣದಿಂದ ಮಾಡ್ತಕ್ಕಂಥ ಕೊಟ್ಟಿರೋದನ್ನು ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ. ನಮಗೆ ಏನಂತ ಹೇಳಿದ್ರು, ಮುಖ್ಯಮಂತ್ರಿಗಳ ಹತ್ರ ಹೋಗೋಣ, ಒಂದು ಗೆಜೆಟ್ ಮಾಡ್ಸೋಣ, ಈ ಒಂದು ಸರ್ಕಾರದ ಆದೇಶ ಮಾಡಿ ಅಭ್ಯಂತರ ಇರಲಿಲ್ಲ, ಯಾರು ಬೇಕಾದರೂ ಮಾಡೋಕ್ಕೆ. ಸರ್ಕಾರ ಇಂಥವ ಆರ್ಡರ್ ಮಾಡೋಕ್ಕೆ ಬರಲ್ಲ. ಮತ್ತು ಜೊತೆಗೆ ಎಲ್ಲ ಜಯಂತಿಗಳನ್ನು ಮಾಡೋದು ಒಟ್ಟಿಗೆಲ್ಲ ಸೇರಿಸೋದು ಅಂದರೆ ಈ ಕಪ್ಪೆ ತಕ್ಕಡಿಗೆ ಹಾಕ್ದಂಗೆ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ನಿರ್ಧಾರಗಳನ್ನ ತಗೋತಾ ಇರ್ತಾರೆ ಮತ್ತು ಒಬ್ಬೊಬ್ಬರ ಆಚರಣೆ ಒಂದೊಂದು ಥರ ಇರುತ್ತೆ. ಆಚರಣೆಗೆ ಅನುಗುಣವಾಗಿ ಜಯಂತಿಗಳನ್ನ ಮಾಡಬೇಕೇ ಹೊರತು ಆಮೇಲೆ ಇವ್ರು ಮಾಡಕ್ಕೆ ಹೊರಟಿರೋದು ಯಾವಾಗ ಅಂದರೆ ನವೆಂಬರ್ 26. ನವೆಂಬರ್ 26 ಯಾವ ದಿವಸ? ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಮರ್ಪಣೆ ಮಾಡಿದ ದಿವಸ. ಅಂಬೇಡ್ಕರ್ರು ಯಾವತ್ತೂ ಕೂಡ ಬಲಪಂಥೀಯ ವಿರೋಧಿಗಳಾಗಿದ್ದರು, ಸಂವಿಧಾನವನ್ನು ಗೌರವಿಸ್ತಾ ಇದ್ದರು. ಅವರು ಧಾರ್ಮಿಕತೆಯ ವಿರುದ್ಧವಾಗಿದ್ದಂಥವ್ರು, ಅವರವ್ರ ಧರ್ಮನ ಅವರೇ ಬಿಟ್ಟರು ಮತ್ತು ಈ ಹಿಂದೂ ಧರ್ಮದ ವಿರೋಧ ಬಗ್ಗೆ ಅವರು ಬೌದ್ಧ ಧರ್ಮ ಅನುಯಾಯಿಗಳಾಗಿದ್ದಂಥವ್ರು. ಅವ್ರನ್ನು ಇವ್ರನ್ನು ನೀವು ಎಲ್ಲರನ್ನೂ ಈಗ ರಾಮಾನುಜಾಚಾರ್ಯ, ಆ ಆಚಾರ್ಯ, ಈ ಆಚಾರ್ಯ, ಅಂಬೇಡ್ಕರ್ ಜಯಂತಿ ಎಲ್ಲ ಒಟ್ಟಿಗೆ ಮಾಡೋದು ಅಷ್ಟು ಸಮಂಜಸವಾದ ಕೆಲಸ ಅಲ್ಲ. ಅವ್ರದ್ದೇ ಆದ ನೀತಿ. ಈಗ ದಾಸರು, ಶರಣರು ಮತ್ತು ಅವರವರ ಚಿಂತನೆಗಳೇ ಬೇರೆ ಇರ್ತವೆ, ವಚನಗಳೇ ಬೇರೆ, ದಾಸಪದ.